Hello friends, welcome to my channel GC Tutorials. ಕಳೆದ ತರಗತಿಯಲ್ಲಿ 7ನೇ ತರಗತಿಯ ಪದಗಳ ಅರ್ಥ ಪಾರ್ಟ್ 1 ವಿಡಿಯೋದಲ್ಲಿ ನೋಡಿದ್ವಿ. ಸೊ ಈ ವಿಡಿಯೋದಲ್ಲೂ ಕೂಡ 7ನೇ ತರಗತಿಯ ಮುಂದುವರಿದ ಭಾಗವಾಗಿ ಪದಗಳ ಅರ್ಥವನ್ನು ನೋಡೋಣ. ಸೊ ಇದೇ ಥರ ಒಂದು ವಿಡಿಯೋ, ಒಳ್ಳೆಯ ವಿಡಿಯೋಗಳಿಗೆ, ಉಪಯುಕ್ತವಾದ ಮಾಹಿತಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಈಗ ಪದಗಳ ಅರ್ಥ ನೋಡೋಣ. ಶತಮಾನ ಪದದ ಅರ್ಥ 100 ವರ್ಷಗಳು. ಶತಮಾನ ಪದದ ಅರ್ಥ 100 ವರ್ಷಗಳು. ಕ್ರೋಮೋಸೋಮು, ಕ್ರೋಮೋಸೋಮು ಪದದ ಅರ್ಥ ವರ್ಣತಂತು. ಕ್ರೋಮೋಸೋಮು ಪದದ ಅರ್ಥ ವರ್ಣತಂತು. ಸೊ ಈ chromosomes, how many pairs of chromosomes are present in human beings? ಎಷ್ಟು ಪೇರ್ ಇದೆ? How many pairs of chromosomes are present in human beings? So total 23 pairs of chromosomes are present in human beings. Out of 23 pairs of chromosomes, 22 pairs of chromosomes are known as autosomes. 22 pairs of chromosomes are known as autosomes. Remaining one pair of chromosome is known as allosomes. Allosomes. It is also known as sex chromosomes and also known as heterosomes. These allosomes are also known as sex chromosomes, also known as heterosomes. Okay friends, next ವಿಪುಲ. ವಿಪುಲ ಈ ಪದದ ಅರ್ಥ ಹೆಚ್ಚು ಅಥವಾ ಜಾಸ್ತಿ ಎಂದರ್ಥ. ಹೆಚ್ಚು ಅಥವಾ ಜಾಸ್ತಿ. ವಿಪುಲ ಪದದ ಅರ್ಥ ಹೆಚ್ಚು ಅಥವಾ ಜಾಸ್ತಿ ಎಂದರ್ಥ. ಪಾಶ್ಚಾತ್ಯ. ಪಾಶ್ಚಾತ್ಯ ಈ ಪದದ ಅರ್ಥ ಪಶ್ಚಿಮ ದೇಶ. ಪಾಶ್ಚಾತ್ಯ ಪದದ ಅರ್ಥ ಪಶ್ಚಿಮ ದೇಶ. ಕಿಸೆ. ಕಿಸೆ ಈ ಪದದ ಅರ್ಥ ಜೇಬು. ಕಿಸೆ ಪದದ ಅರ್ಥ ಜೇಬು. ತಾಣ. ತಾಣ ಪದದ ಅರ್ಥ ಜಾಗ, ಸ್ಥಳ. ತಾಣ ಪದದ ಅರ್ಥ ಜಾಗ, ಸ್ಥಳ. ಚಿಗರೆ ಪದದ ಅರ್ಥ ಜಿಂಕೆ. ಚಿಗರೆ ಪದದ ಅರ್ಥ ಜಿಂಕೆ. ಅವಿತು. ಅವಿತು ಪದದ ಅರ್ಥ ಬಚ್ಚಿಟ್ಟುಕೊಳ್ಳುವುದು. ಬಚ್ಚಿಟ್ಟುಕೊಳ್ಳುವುದು. ಅವಿತು ಪದದ ಅರ್ಥ ಬಚ್ಚಿಟ್ಟುಕೊಳ್ಳುವುದು. ಕಣ್ಣು ಕಪ್ಪಡಿ ಇದರ ಅರ್ಥ ಬಾವಲಿ. ಕಣ್ಣು ಕಪ್ಪಡಿ ಇದರ ಅರ್ಥ ಬಾವಲಿ. ವಿಧಾಯಕ ಈ ಪದದ ಅರ್ಥ ರಚನಾತ್ಮಕ. ವಿಧಾಯಕ ಪದದ ಅರ್ಥ ರಚನಾತ್ಮಕ.
ಟೊಪ್ಪಿಗೆ ಪದದ ಅರ್ಥ ಟೋಪಿ. ಟೊಪ್ಪಿಗೆ ಪದದ ಅರ್ಥ ಟೋಪಿ. ಚೊಕ್ಕ ಈ ಪದದ ಅರ್ಥ ಚೆನ್ನಾಗಿ, ಅಚ್ಚುಕಟ್ಟಾಗಿ. ಚೆನ್ನಾಗಿ ಅಥವಾ ಅಚ್ಚುಕಟ್ಟಾಗಿ. ಚೊಕ್ಕ ಪದದ ಅರ್ಥ ಚೆನ್ನಾಗಿ, ಅಚ್ಚುಕಟ್ಟಾಗಿ. ಚಿಕ್ಕದಾದರೂ ಚೊಕ್ಕವಾಗಿದೆ ಅಂತ ಕೇಳಿರ್ತೀರಲ್ಲ, ಚೆನ್ನಾಗಿ ಮೀನ್ಸ್ ಚೆನ್ನಾಗಿ, ಚೊಕ್ಕ ಮೀನ್ಸ್ ಚೆನ್ನಾಗಿ ಅಥವಾ ಅಚ್ಚುಕಟ್ಟಾಗಿ. ಚೆಂದ ಪದದ ಅರ್ಥ ಚೆನ್ನ, ಸುಂದರ. ಶೋಧ ಈ ಪದದ ಅರ್ಥ ಹುಡುಕಾಟ. ಶೋಧ ಪದದ ಅರ್ಥ ಹುಡುಕಾಟ. ತುಕಡಿ ಪದದ ಅರ್ಥ ಸೈನ್ಯ. ತುಕಡಿ ಪದದ ಅರ್ಥ ಸೈನ್ಯ. ಕಾಳಗ, ಕಾಳಗ ಪದದ ಅರ್ಥ ಯುದ್ಧ, ಹೋರಾಟ. ಕಾಳಗ ಪದದ ಅರ್ಥ ಯುದ್ಧ, ಹೋರಾಟ. ಕಾಲ್ತೆಗೆ, ಕಾಲ್ತೆಗೆ ಪದದ ಅರ್ಥ ಓಡಿ ಹೋಗು. ಕಾಲ್ತೆಗೆ ಪದದ ಅರ್ಥ ಓಡಿ ಹೋಗು. ಗುನುಗು, ಗುನುಗು ಪದದ ಅರ್ಥ ಸತತವಾಗಿ ಧ್ವನಿ ಮಾಡು. ಸತತವಾಗಿ ಧ್ವನಿ ಮಾಡು. ಗುನುಗು, ಸತತವಾಗಿ ಧ್ವನಿ ಮಾಡು. ಜೈಲು ಈ ಪದದ ಅರ್ಥ ಸೆರೆಮನೆ, ಬಂದಿಖಾನೆ. ಸೆರೆಮನೆ, ಬಂದಿಖಾನೆ. ಜೈಲು ಪದದ ಅರ್ಥ ಸೆರೆಮನೆ, ಬಂದಿಖಾನೆ. ದಿಟ್ಟತನ, ದಿಟ್ಟತನ ಇದರ ಅರ್ಥ ಧೈರ್ಯ. ದಿಟ್ಟತನ ಇದರ ಅರ್ಥ ಧೈರ್ಯ. ಖಜಾನೆ, ಖಜಾನೆ ಪದದ ಅರ್ಥ ಬೊಕ್ಕಸ. ಖಜಾನೆ ಪದದ ಅರ್ಥ ಬೊಕ್ಕಸ. ಖಾದಿ ಪದದ ಅರ್ಥ ಕೈನೂಲಿನಿಂದ ನೇಯ್ದ ಬಟ್ಟೆ. ಕೈನೂಲಿನಿಂದ ನೇಯ್ದ ಬಟ್ಟೆ. ಕೈನೂಲಿನಿಂದ ನೇಯ್ದ ಬಟ್ಟೆ. ಖಾದಿ ಪದದ ಅರ್ಥ ಕೈನೂಲಿನಿಂದ ನೇಯ್ದ ಬಟ್ಟೆ. ಓಟಕೀಳು, ಓಟಕೀಳು ಪದದ ಅರ್ಥ ಓಡಿ ಹೋಗು. ಓಡಿ ಹೋಗು. ಓಟಕೀಳು ಪದದ ಅರ್ಥ ಓಡಿ ಹೋಗು. ಬಲಿದಾನ, ಬಲಿದಾನ ಪದದ ಅರ್ಥ ಪ್ರಾಣತ್ಯಾಗ. ಬಲಿದಾನ ಪದದ ಅರ್ಥ ಪ್ರಾಣ ತ್ಯಾಗ. ವರ್ಗ ಇದರ ಅರ್ಥ ಗುಂಪು, ಸಮೂಹ ಎಂದರ್ಥ. ವರ್ಗ ಪದದ ಅರ್ಥ ಗುಂಪು, ಸಮೂಹ. ವರ್ಣನೆ, ವರ್ಣನೆ ಪದದ ಅರ್ಥ ಬಣ್ಣನೆ. ವರ್ಣನೆ ಪದದ ಅರ್ಥ ಬಣ್ಣನೆ. ಸಂಕೀರ್ಣ, ಸಂಕೀರ್ಣ ಪದದ ಅರ್ಥ ಜಟಿಲವಾದ. ಸಂಕೀರ್ಣ ಪದದ ಅರ್ಥ ಜಟಿಲವಾದ.
ನಾನಾ ಇದರ ಅರ್ಥ ವಿಧವಾದ. ನಾನಾ ಪದದ ಅರ್ಥ ವಿಧವಾದ. ನಾನಾ ಪದದ ಅರ್ಥ ವಿಧವಾದ. ಅಂಚು ಈ ಪದದ ಅರ್ಥ ಕೊನೆ ಅಥವಾ ತುದಿ ಎಂದರ್ಥ. ಅಂಚು ಪದದ ಅರ್ಥ ಕೊನೆ, ತುದಿ. ಸ್ರವಿಸು ಈ ಪದದ ಅರ್ಥ ಒಸರು ಅಥವಾ ಜಿನುಗು. ಸ್ರವಿಸು ಪದದ ಅರ್ಥ ಒಸರು ಅಥವಾ ಜಿನುಗು. ಬೆಸೆ ಈ ಪದದ ಅರ್ಥ ಕೂಡಿಸು ಅಥವಾ ಸೇರಿಸು. ಬೆಸೆ ಮೀನ್ಸ್ ಕೂಡಿಸು ಅಥವಾ ಸೇರಿಸು ಎಂದರ್ಥ. ಮಾಳಿಗೆ ಪದದ ಅರ್ಥ ಮಹಡಿ. ಮಾಳಿಗೆ ಪದದ ಅರ್ಥ ಮಹಡಿ. ಹಿಮ್ಮೆಟ್ಟಿಸು. ಹಿಮ್ಮೆಟ್ಟಿಸು ಇದರ ಅರ್ಥ ಹಿಂದಕ್ಕೆ ಸರಿಸು ಅಥವಾ ಸೋಲಿಸು ಎಂದರ್ಥ. ಹಿಮ್ಮೆಟ್ಟಿಸು ಇದರ ಪದದ ಅರ್ಥ ಹಿಂದಕ್ಕೆ ಸರಿಸು ಅಥವಾ ಸೋಲಿಸು ಎಂದರ್ಥ. ನಂತರ ಸಿಂಪರಿಸು. ಸಿಂಪರಿಸು ಪದದ ಅರ್ಥ ಚುಮುಕಿಸು. ಚುಮುಕಿಸು ಅಥವಾ ಲೇಪಿಸು ಎಂದರ್ಥ. ಲೇಪಿಸು, ಚುಮುಕಿಸೋದು, ಲೇಪಿಸೋದು, ಚುಮುಕಿಸು, ಲೇಪಿಸು ಎಂದರ್ಥ. ಆಜು ಬಾಜು. ಆಜು ಬಾಜು ಈ ಪದದ ಅರ್ಥ ಅಕ್ಕ ಪಕ್ಕ. ಅಕ್ಕ ಪಕ್ಕ ಅಥವಾ ನೆರೆ ಹೊರೆ. ಆಜು ಬಾಜು ಪದದ ಅರ್ಥ ಅಕ್ಕಪಕ್ಕ ಅಥವಾ ನೆರೆ ಹೊರೆ. ಸನ್ನದ. ಸನ್ನದ ಪದದ ಅರ್ಥ ಸಿದ್ಧವಾಗು. ಸಿದ್ಧವಾಗು. ಸನ್ನದ ಪದದ ಅರ್ಥ ಸಿದ್ಧವಾಗು. ಮಧು. ಮಧು ಈ ಪದದ ಅರ್ಥ ಸಿಹಿ. ಮಧು ಪದದ ಅರ್ಥ ಸಿಹಿ. ವಾಹಕ. ವಾಹಕ ಈ ಪದದ ಅರ್ಥ ಸಾಗಿಸುವ. ವಾಹಕ ಮೀನ್ಸ್ ಸಾಗಿಸುವ. ವಾಹಕ ಪದದ ಅರ್ಥ ಸಾಗಿಸುವ. ಒಸರು ಈ ಪದದ ಅರ್ಥ ಜಿನುಗು. ಮೋಸ್ಟ್ಲಿ ಇದು ಎರಡನೇ ಸಾರಿ ರಿಪೀಟ್ ಆಗಿದೆ ಅನಿಸುತ್ತೆ. ಓಕೆ, ಒಸರು ಪದದ ಅರ್ಥ ಜಿನುಗು. ಒಸರು ಪದದ ಅರ್ಥ ಜಿನುಗು. ಬಡಿಗೆ ಈ ಪದದ ಅರ್ಥ, ಬಡಿಗೆ ಪದದ ಅರ್ಥ ದೊಣ್ಣೆ ಅಥವಾ ಕೋಲು. ಬಡಿಗೆ ಪದದ ಅರ್ಥ ದೊಣ್ಣೆ ಅಥವಾ ಕೋಲು. ಪೋರ ಈ ಪದದ ಅರ್ಥ ಹುಡುಗ. ಪೋರ ಪದದ ಅರ್ಥ ಹುಡುಗ.
ಗೂಢಚಾರ. ಗೂಢಚಾರ ಈ ಪದದ ಅರ್ಥ ಗುಪ್ತಚರ. ಈ ಪದದ ಅರ್ಥ ಗುಪ್ತಚರ. ಗೂಢಚಾರ ಪದದ ಅರ್ಥ ಗುಪ್ತಚರ. ಮಾಹಿತಿ. ಮಾಹಿತಿ ಪದದ ಅರ್ಥ ತಿಳಿವಳಿಕೆ ಅಥವಾ ವಿವರಣೆ. ಮಾಹಿತಿ ಪದದ ಅರ್ಥ ತಿಳಿವಳಿಕೆ ಅಥವಾ ವಿವರಣೆ. ನಂತರ ಲೋಕಾಭಿರಾಮ. ಲೋಕಾಭಿರಾಮ ಪದದ ಅರ್ಥ ಸಹಜವಾಗಿ. ಲೋಕಾಭಿರಾಮ ಪದದ ಅರ್ಥ ಸಹಜವಾಗಿ. ಎಕ್ಕಡ ಈ ಪದದ ಅರ್ಥ ಪಾದುಕೆ ಅಥವಾ ಪಾದರಕ್ಷೆ. ಎಕ್ಕಡ ಪದದ ಅರ್ಥ ಪಾದುಕೆ ಅಥವಾ ಪಾದರಕ್ಷೆ. ಪಾಶ. ಪಾಶ ಪದದ ಅರ್ಥ ಹಗ್ಗ. ಪಾಶ ಪದದ ಅರ್ಥ ಹಗ್ಗ. ನಂತರ ಪರಾಂಬರಿಸು ಈ ಪದದ ಅರ್ಥ ಗಮನಿಸು ಅಥವಾ ಪರಿಶೀಲಿಸು ಎಂದರ್ಥ. ಪರಾಂಬರಿಸು ಪದದ ಅರ್ಥ ಗಮನಿಸು ಅಥವಾ ಪರಿಶೀಲಿಸು. ಪರಾಂಬರಿಸು, ಗಮನಿಸು, ಪರಿಶೀಲಿಸು. ಕ್ರೀಡಾಗಾರ ಈ ಪದದ ಅರ್ಥ ಕ್ರೀಡಾಂಗಣ. ಕ್ರೀಡಾಗಾರ ಪದದ ಅರ್ಥ ಕ್ರೀಡಾಂಗಣ. ಹೆಬ್ಬಾಗಿಲು. ಹೆಬ್ಬಾಗಿಲು ಇದರ ಅರ್ಥ ಮಹಾದ್ವಾರ. ಹೆಬ್ಬಾಗಿಲು ಪದದ ಅರ್ಥ ಮಹಾದ್ವಾರ. ಪಥ್ಯ ಇದರ ಅರ್ಥ ಆಹಾರದ ಕಟ್ಟುಪಾಡು. ಪಥ್ಯ ಪದದ ಅರ್ಥ ಆಹಾರದ ಕಟ್ಟುಪಾಡು ಅಥವಾ ಯೋಗ್ಯವಾದುದು. ಯೋಗ್ಯವಾದುದು. ಪಥ್ಯ ಪದದ ಅರ್ಥ ಯೋಗ್ಯವಾದುದು ಅಥವಾ ಆಹಾರದ ಕಟ್ಟುಪಾಡು. ನಂತರ ಕೊಂಚ ಈ ಪದದ ಅರ್ಥ ಸ್ವಲ್ಪ. ಕೊಂಚ ಪದದ ಅರ್ಥ ಸ್ವಲ್ಪ. ಕೊಂಚ ಪದದ ಅರ್ಥ ಸ್ವಲ್ಪ. ಪಟ್ಟಿಂಗ. ಪಟ್ಟಿಂಗ ಪದದ ಅರ್ಥ ತುಂಟ ಅಥವಾ ಬಂಡ ಎಂದರ್ಥ. ಪಟ್ಟಿಂಗ ಪದದ ಅರ್ಥ ತುಂಟ, ಬಂಡ. ಪಟ್ಟಿಂಗ ಪದದ ಅರ್ಥ ತುಂಟ, ಬಂಡ. ತಾರಾಮಯ್ಯ. ತಾರಾಮಯ್ಯ ಪದದ ಅರ್ಥ ಅಂಗೈ ಆಡಿಸು. ತಾರಾಮಯ್ಯ ಪದದ ಅರ್ಥ ಅಂಗೈ ಆಡಿಸು. ವಾತಾಯನ. ವಾತಾಯನ ಈ ಪದದ ಅರ್ಥ ಕಿಟಕಿ. ವಾತಾಯನ ಈ ಪದದ ಅರ್ಥ ಕಿಟಕಿ.
ಕೂಸು ಈ ಪದದ ಅರ್ಥ ಮಗು. ಕೂಸು ಪದದ ಅರ್ಥ ಮಗು. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನ ಲೈಕ್ ಮಾಡದೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಇದೇ ರೀತಿ ವಿಡಿಯೋಗಳಿಗಾಗಿ ನಾವು ಮಾಡಿದ ಯಾವುದೇ ವಿಡಿಯೋ ನಿಮಗೆ ಬಂದು ತಲುಪಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನಿಮಗೆ ಎಲ್ಲ ವಿಡಿಯೋಸು ನಿಮಗೆ ಬಂದು ತಲುಪುತ್ತೆ. ಸೊ ಅದರಿಂದ ನೀವು ಪ್ಲೀಸ್ ಫಸ್ಟು ಸಬ್ಸ್ಕ್ರೈಬ್ ಮಾಡಿ ನಂತರ ನೋಡಿ. ಓಕೆ, ನೆಕ್ಸ್ಟ್ ಬಂದು ಆಲಾಹಲ. ಆಲಾಹಲ ಈ ಪದದ ಅರ್ಥ ವಿಷ. ಆಲಾಹಲ ಪದದ ಅರ್ಥ ವಿಷ. ಕ್ಷೀರ. ಕ್ಷೀರ ಪದದ ಅರ್ಥ ಹಾಲು. ಕ್ಷೀರ ಪದದ ಅರ್ಥ ಹಾಲು. ಮತಿಸು. ಮತಿಸು ಪದದ ಅರ್ಥ ಕಡೆ. ಮತಿಸು, ಮತಿಸಿ ಹೋಗುವುದು ಅಂದರೆ ಕಡೆಗಂಡು ಹೋಗುವುದು, ಕಡೆ, ಕೊನೆಯ ಅಂತ. ಮತಿಸುವುದು ಎಂದರೆ ಕಡೆ, ಕಡೆ ಎಂದರ್ಥ. ಸಂಕೋಲೆ ಪದದ ಅರ್ಥ ಸರಪಳಿ. ಸಂಕೋಲೆ ಪದದ ಅರ್ಥ ಸರಪಳಿ. ಅಪರಂಜಿ. ಅಪರಂಜಿ ಈ ಪದದ ಅರ್ಥ ಬಂಗಾರ. ಅಪರಂಜಿ ಪದದ ಅರ್ಥ ಬಂಗಾರ. ಯಾಗ. ಯಾಗ ಪದದ ಅರ್ಥ ಯಜ್ಞ. ಯಾಗ ಪದದ ಅರ್ಥ ಯಜ್ಞ. ತೋಯ್. ತೋಯ್ ಎಂದರೆ ನೆನೆ ಒದ್ದೆಯಾಗು. ತೋಯ್ ಎಂದರೆ ನೆನೆ ಒದ್ದೆಯಾಗು. ತೋಯ್ ಪದದ ಅರ್ಥ ನೆನೆ ಒದ್ದೆಯಾಗು. ಸೆರೆಮನೆ. ಸೆರೆಮನೆ ಇದರ ಅರ್ಥ ಬಂದಿಖಾನೆ. ಸೆರೆಮನೆ ಪದದ ಅರ್ಥ ಬಂದಿಖಾನೆ. ಪೀಡೆ ಈ ಪದದ ಅರ್ಥ ತೊಂದರೆ. ಪೀಡೆ ಪದದ ಅರ್ಥ ತೊಂದರೆ. ಬೊಗಳೆ. ಬೊಗಳೆ ಪದದ ಅರ್ಥ ಕೆಲಸಕ್ಕೆ ಬಾರದ ಮಾತು. ಕೆಲಸಕ್ಕೆ ಬಾರದ ಮಾತು ಅಥವಾ ಪೊಳ್ಳು ಹರಟೆ ಎಂದರ್ಥ. ಪೊಳ್ಳು ಹರಟೆ. ಬೊಗಳೆ ಎಂದರೆ ಕೆಲಸಕ್ಕೆ ಬಾರದ ಮಾತು ಅಥವಾ ಪೊಳ್ಳು ಹರಟೆ ಎಂದರ್ಥ. ನಂತರ ಆಮಿಷ ಈ ಪದದ ಅರ್ಥ, ಸಾರಿ, ಅಷ್ಟಮಿ ಈ ಪದದ ಅರ್ಥ ಎಂಟನೆಯ. ಅಷ್ಟಮಿ ಪದದ ಅರ್ಥ ಎಂಟನೆಯ. ಕೋಶ ಈ ಪದದ ಅರ್ಥ ಭಂಡಾರ. ಕೋಶ ಪದದ ಅರ್ಥ ಭಂಡಾರ. ಪಟ್ಟ. ಪಟ್ಟ ಪದದ ಅರ್ಥ ಸಿಂಹಾಸನ. ಪಟ್ಟ ಪದದ ಅರ್ಥ ಸಿಂಹಾಸನ.
ಪಗಡಿ. ಪಗಡಿ ಪದದ ಅರ್ಥ ಕಾಣಿಕೆ, ಗೌರವ. ಪಗಡಿ ಪದದ ಅರ್ಥ ಕಾಣಿಕೆ, ಗೌರವ. ಪಿಳ್ಳಂಗೋವಿ. ಪಿಳ್ಳಂಗೋವಿ ಈ ಪದದ ಅರ್ಥ ಕೊಳಲು. ಪಿಳ್ಳಂಗೋವಿ ಪದದ ಅರ್ಥ ಕೊಳಲು. ಪಿಳ್ಳೆ ಈ ಪದದ ಅರ್ಥ ಮಗು. ಪಿಳ್ಳೆ ಪದದ ಅರ್ಥ ಮಗು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಪದಗಳ ಅರ್ಥವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ನೆಕ್ಸ್ಟು ವಿಡಿಯೋದಲ್ಲಿ ಬಂದು 7ನೇ ತರಗತಿಯ ಪದಗಳ ಅರ್ಥದ ಮೂರನೇ ವಿಡಿಯೋ, ಮೀನ್ಸ್ ಮೂರನೇ ಪಾರ್ಟ್ 3 ವಿಡಿಯೋ ಆಗಿರುತ್ತೆ. ಸೊ ಅದು 7ನೇ ತರಗತಿಯ ಎಲ್ಲ ಪಾಠಗಳನ್ನು ಕವರ್ ಆಗಿಯೇ ಆಗಿರುತ್ತೆ. ಯಾಕೆಂದರೆ ಈಗ ಫಸ್ಟ್ ಪಾರ್ಟಲ್ಲಿ 4 ಚಾಪ್ಟರ್ಸು, ಈ ಪಾಠದಲ್ಲಿ ಒಂದು 4 ಚಾಪ್ಟರ್ಸು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು 7ನೇ ತರಗತಿ ಅಷ್ಟು ಪದಗಳ ಅರ್ಥವನ್ನು ಮೂರನೇ ಪಾರ್ಟಲ್ಲಿ ನಾನು ಫುಲ್ ಕವರ್ ಮಾಡ್ತೀನಿ. ನೆಕ್ಸ್ಟು ಬಂದು 10ನೇ ತರಗತಿಯ ವಿರುದ್ಧ ಪದಗಳು, ಆ ವಿಡಿಯೋ ನಿಮಗೆ ಬರುತ್ತೆ. ಸೊ ನೆಕ್ಸ್ಟು ವಿಡಿಯೋ ಬಂದು ಪಾರ್ಟ್ 3ಯಲ್ಲಿ 7ನೇ ತರಗತಿಯ ಪದಗಳ ಅರ್ಥ, ಅಷ್ಟು ಪದಗಳ ಅರ್ಥವನ್ನು ಕಂಪ್ಲೀಟ್ ಮಾಡಿ, ನನ್ನ 5ನೇ ವಿಡಿಯೋ ಬಂದು 10ನೇ ತರಗತಿಯ ವಿರುದ್ಧ ಪದಗಳು, ಆ ವಿಡಿಯೋ ಆಗಿರುತ್ತೆ. ಸೊ ಈ ಥರ ನಿಮಗೆ ಉಪಯುಕ್ತವಾದ ಮಾಹಿತಿಗೆ ದಯವಿಟ್ಟು ನಮ್ಮ ಚಾನಲ್ಗೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಇದರಿಂದ ನಿಮಗೆ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಬಂದು ತಲುಪೋದಕ್ಕೆ ಉಪಯೋಗ ಆಗುತ್ತೆ. Thank you.